ಮೊಲದ ಮರಿ ಜಾಣನ ಕಥೆ. ಒಂದು ಕಾಡಿನಲ್ಲಿ ಚಿಕ್ಕದಾದ ಗುಂಡಿಯೊಳಗೆ ಮೊಲದ ಕುಟುಂಬವೊಂದು ವಾಸಿಸುತ್ತಿತ್ತು. ಆ ಕುಟುಂಬದಲ್ಲಿ ಮಿಂಚು ಎಂಬ ಚಿಕ್ಕ ಮೊಲದ ಮರಿಯೊಂದಿತ್ತು. ಮಿಂಚು ತುಂಬಾ ಚುರುಕಾಗಿತ್ತು, ಆದರೆ ಸ್ವಲ್ಪ ತುಂಟಾಟಿಕೆಯೂ ಇತ್ತು. ಅದರ ತಾಯಿ ಯಾವಾಗಲೂ ಎಚ್ಚರಿಕೆಯಿಂದಿರಲು ಹೇಳುತ್ತಿದ್ದಳು, ಮಿಂಚು, ಕಾಡಿನಲ್ಲಿ ಅಪಾಯ ತುಂಬಿದೆ. ಗಿಡಗಂಟಿಗಳು, ಹಾವುಗಳು, ದೊಡ್ಡ ಪಕ್ಷಿಗಳು ಎಲ್ಲೆಡೆ ಇವೆ. ಎಚ್ಚರಿಕೆಯಿಂದಿರು. ಆದರೆ ಮಿಂಚಿಗೆ ತನ್ನ ಬುದ್ಧಿಯೇ ಸಾಕು ಎಂಬ ಭಾವನೆಯಿತ್ತು. ಒಂದು ದಿನ ಮಿಂಚು ತನ್ನ ಸ್ನೇಹಿತ ಕಾಡುಕೋಣದೊಂದಿಗೆ ಆಟವಾಡಲು ಹೊರಟಿತು. ನಾನು ಇಂದು ಕಾಡಿನ ಒಡಲನ್ನು ತಿರುಗಾಡಿ ನೋಡುತ್ತೇನೆ ಎಂದು ಮಿಂಚು ತನ್ನ ತಾಯಿಗೆ ಹೇಳಿತು. ತಾಯಿ ಒಪ್ಪದಿದ್ದರೂ ಮಿಂಚು ತನ್ನ ಜಾಣತನದಿಂದ ಎಲ್ಲವನ್ನೂ ಎದುರಿಸಬಲ್ಲೆ ಎಂದು ಒಡೆದಾಡಿತು. ಕಾಡಿನ ಒಡಲಿಗೆ ಹೋಗುವಾಗ ಮಿಂಚು ಒಂದು ದೊಡ್ಡ ಕಲ್ಲಿನ ಬಳಿ ಬಂದಿತು. ಅಲ್ಲಿ ಒಂದು ಗೂಬೆಯೊಂದು ಕುಳಿತಿತ್ತು. ಗೂಬೆಯ ಕಣ್ಣುಗಳು ಮಿಂಚಿನ ಮೇಲೆ ಬಿದ್ದವು. ಹಾ, ಒಂದು ಚಿಕ್ಕ ಮೊಲದ ಮರಿ. ಇದು ನನ್ನ ತಿಂಡಿಯಾಗಬಹುದು ಎಂದು ಗೂಬೆ ಯೋಚಿಸಿತು. ಆದರೆ ಮಿಂಚು ಜಾಣವಾಗಿತ್ತು. ಗೂಬೆಯ ದೃಷ್ಟಿಯನ್ನು ಗಮನಿಸಿ ತಕ್ಷಣವೇ ಒಂದು ಯೋಜನೆ ಹೂಡಿತು. ಓ ಗೂಬೆಯ ರಾಜನೇ, ನಾನು ಚಿಕ್ಕದಾದರೂ ನನ್ನ ಕುಟುಂಬದವರೆಲ್ಲರೂ ದೊಡ್ಡದಾದ ಕಾಡು ಮೊಲಗಳು. ಅವರು ಇದೇ ಹತ್ತಿರದಲ್ಲಿ ಇದ್ದಾರೆ. ನೀವು ನನ್ನನ್ನು ತಿಂದರೆ ಅವರು ಬಿಡುವುದಿಲ್ಲ ಎಂದು ಮಿಂಚು ಧೈರ್ಯವಾಗಿ ಹೇಳಿತು. ಗೂಬೆಗೆ ಸ್ವಲ್ಪ ಭಯವಾಯಿತು. ಹೌದಾ, ಒಂದು ಚಿಕ್ಕ ಮೊಲಕ್ಕೆ ಇಷ್ಟೊಂದು ಧೈರ್ಯವೇ ಎಂದು ಯೋಚಿಸಿತು. ಆದರೆ ಗೂಬೆ ತನ್ನ ಕಣ್ಣಿಗೆ ಕಾಣುವ ಆಹಾರವನ್ನು ಬಿಡಲು ಒಪ್ಪಲಿಲ್ಲ. ಗೂಬೆ ಮಿಂಚಿನ ಮೇಲೆ ಧುಮುಕಲು ತಯಾರಾಯಿತು. ಆಗ ಮಿಂಚು ತನ್ನ ಜಾಣತನವನ್ನು ಬಳಸಿತು. ಗೂಬೆಯ ರಾಜನೇ, ನಾನು ಒಂದು ಆಟವನ್ನು ಆಡೋಣವೆಂದರೆ ನೀವು ನನ್ನನ್ನು ಹಿಡಿಯಲು ಒಂದು ಅವಕಾಶ ನೀಡುತ್ತೇನೆ. ಆದರೆ ನಾನು ಓಡಿದರೆ ನೀವು ಒಂದು ಗಿಡದ ಮೇಲೆ ಕುಳಿತು ಒಂದು ಗೀತೆ ಹಾಡಬೇಕು. ಗೂಬೆಗೆ ಈ ಆಟ ಆಸಕ್ತಿಕರವೆನಿಸಿತು. ಸರಿ, ಓಡು ಎಂದಿತು. ಮಿಂಚು ತಕ್ಷಣವೇ ಓಡತೊಡಗಿತು. ಅದರ ಚಿಕ್ಕ ಕಾಲುಗಳು ತುಂಬಾ ವೇಗವಾಗಿ ಚಲಿಸಿದವು. ಗೂಬೆ ಧುಮುಕಿತು, ಆದರೆ ಮಿಂಚು ಒಂದು ಗುಂಡಿಯೊಳಗೆ ಜಾರಿಕೊಂಡಿತು. ಗೂಬೆಯ ಗರಿಗಳು ಗುಂಡಿಯನ್ನು ತಲುಪಲಾಗದೆ ಅದು ಬೇಸರಗೊಂಡಿತು. ನೀನು ಗೆದ್ದೆ, ಚಿಕ್ಕ ಮೊಲೆ ಎಂದು ಗೂಬೆ ಗೀತೆಯೊಂದನ್ನು ಹಾಡಿತು. ಮಿಂಚು ತನ್ನ ಗುಂಡಿಯಿಂದ ಹೊರಗೆ ಬಂದು, ಗೂಬೆಯ ರಾಜನೇ, ಈಗ ನೀವು ಗೀತೆ ಹಾಡಿದ್ದೀರಿ, ಆದರೆ ನನ್ನ ಕುಟುಂಬ ಇದನ್ನು ಕೇಳಿರಬಹುದು. ಎಚ್ಚರಿಕೆ ಎಂದಿತು. ಗೂಬೆ ಭಯಗೊಂಡು ತಕ್ಷಣವೇ ಹಾರಿಹೋಯಿತು. ಮಿಂಚು ತನ್ನ ಗುಂಡಿಗೆ ಮರಳಿತು. ಅದರ ತಾಯಿ ಕಾದಿತ್ತು. ಮಿಂಚು, ಎಲ್ಲಿ ಹೋಗಿದ್ದೆ? ಏನಾಯಿತು ಎಂದು ಕೇಳಿದಳು. ಮಿಂಚು ತನ್ನ ಸಾಹಸವನ್ನು ಹೇಳಿತು. ತಾಯಿ, ನೀನು ಜಾಣನಾದೆ, ಆದರೆ ಇನ್ನು ಮೇಲೆ ಎಚ್ಚರಿಕೆಯಿಂದಿರು. ಜಾಣತನದ ಜೊತೆಗೆ ಜಾಗೃತೆ ಇದ್ದರೆ ಯಾವ ಅಪಾಯವನ್ನೂ ಎದುರಿಸಬಹುದು ಎಂದಳು. ಮಿಂಚು ತಲೆಯಾಡಿಸಿತು. ಆ ದಿನದಿಂದ ಮಿಂಚು ತನ್ನ ಜಾಣತನದ ಜೊತೆಗೆ ಎಚ್ಚರಿಕೆಯನ್ನು ಕಲಿತು ಕಾಡಿನಲ್ಲಿ ಸಂತೋಷವಾಗಿ ಬದುಕಿತು. ಪಾಠ: ಜಾಣತನದ ಜೊತೆಗೆ ಎಚ್ಚರಿಕೆ ಇದ್ದರೆ ಯಾವುದೇ ಸಂಕಷ್ಟವನ್ನು ಜಯಿಸಬಹುದು.